ಎಲ್ಲವ ಅಪ್ಪ ಈಗ ಬಂದ ಮಗ ಊಟ ಗದ ಅದ ತಗೋನ್ ಗೊತ್ತ ಬರ್ಲಿ ಬರ್ಲಿ ಎಲ್ಲಾರು ಬರ್ಲಿ ಮಾತಾಡೋದಿದೆ ಮಾತಾಡ್ಬಿಟ್ಟು ಉಂಟಿನ್ ಎಲ್ಲ ಗೊತ್ತಿದ್ದೆ ಬಂದವಳೆ ರಂಗಿ ಸಾಕಾಗದು ಅಂತ ಅಂತ ಅವ್ರ ಅಪ್ಪ ಗದ್ದೆ ಮಾಡ್ತಾವೆಂತ ಹಸ ಹೊಸ ಕುಡ್ತದ ನೀರ್ ತೋರಕಿಲ್ವ ಹಾ ಏನ್ ಬಂದದ್ದು ವಿಚಾರ ಏರ್ಟೆಲ್ ಹೇಳೋರ್ ಕೇಳೋರಿ ಯಾರಿಲ್ವೇ ನಾನೇನಿ ಏರ್ಟೆಲ್ ಹುಟ್ಟಿನ ಬೆಳ್ದಿವ್ನಾ ಬಾಳಿನ ಎಲ್ಲಾರು ಇಷ್ಟ ಬಂದಂಗ ಮಾಡ್ಕೊಂತವ್ರೆ ಹೌದು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೋತೀನಿ ಆಹ್ ಏನ್ ಸಮಾಚಾರ ವಿಚಾರ ಏನೀಗ ಏನ್ಲಾ ಇಂಗ ನಿನಗಂತ ನಿನಗಂತೇನ್ ಪ್ರಯೋಜನ ಇದಾರಲ್ಲಾ ಇವ್ರ ಎತ್ತವ್ರು ಇವ್ರಿಗ್ ಹೇಳ್ಬೇಕು ಮಗಳ ಚೂರ ಐತ ನಿಮ್ಗೆ ಏನಾರ ಒಂದ್ ವಿಚಾರ ಇಲ್ಲ ಒಂದು ಚೂರು ಇಲ್ಲ ಅವ್ರಿಗೆ ಹೌದಾ ಬರೋಂಗ ಮಾಡ್ತೀನಿ ಕಾಬಿಡಿ ನಿನಗೆ

ಸುಮಾರಾಗಿ ನಾಟಕ ಆಡ್ತಾಳೆ ಹತ್ತು ರೂಪಾಯಿಂದ ಆಡು ಅಂದ್ರೆ ನೂರು ರೂಪಾಯಿಂದ ಎಂಥ ಮಗಳು ಎತ್ಬಿಟ್ಟೆ ಪರ್ವತಿ ಚೆನ್ನಾಗಿ ಮಾಡ್ತೇವೆ ಚೆನ್ನಾಗಿ ಮಾಡ್ತೇವೆ ಸೂಪರ್ ಮಾಡ್ತೇವೆ ಪರ್ಫಾರ್ಮೆನ್ಸ್ ಸೂಪರ್ ಹಂಡ್ರೆಡ್ ಡೇಸ್ ಪಕ್ಕ ಲೈಕ್ ಕಾಮೆಂಟ್ ಶೇರ್ ಎಲ್ಲಾನು ಮಾಡ್ಬಿಡ್ತಾರೆ ಸೂಪರ್ ನನ್ನೇನ್ ಕಾಮಿಡಿ ಒಳಗೆ ಅನ್ಕೊಂಡ್ಬಿಟ್ಟಿಯ ನೀನು ನಾನೀಗ ಆಸ್ತಿ ಒಳಗ ಭಾಗ ಅರ್ಧ ಬರ್ಬೇಕು ಅಲ್ಲಿವರ್ಗೆ ಅಟ್ಟಿ ಬಿಟ್ಟು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ ಅವ ಈಗ ಜಾಸ್ತಿ ಲ್ಯಾಗ್ ಮಾಡೋದು ಬೇಡ ಕಿಟ್ಟು ಲಾಂಗ್ ಆಗೋಯ್ತದೆ ಲ್ಯಾಗ್ ಆಗೋಯ್ತದೆ ಬೇಜಾರಾಗೋಯ್ತದೆ ಈಗ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ಅವ ಇವ್ಳು ಮದುವೆಗೆ ಗದ್ದೆ ಮಾರದ್ ಮಲಾ ಎರಡು ಎಕ್ರಿಯಾ ಎಷ್ಟು ಕವ ಮಾರದ ಅಯ್ಯೋ ಹಾಗೆಲ್ಲ ಐದ್ ಲಕ್ಷ ಕೂತ್ಪಟ್ಟ ಈಗಾಗಿದ್ರೆ ಒಂದು ಒಂದೂವರೆ ಕೋಟಿ ಬೇಡ ಬಿಡು ಒಂದುವರೆ ಕೋಟಿ ಅವಳಗೂ ತೊಂದ್ರೆ ಒಂದ್ ಕೋಟಿನೇ ಲೆಕ್ಕ ಹಾಕು ಐವತ್ ಲಕ್ಷ ಭಾಗ ಹಾಕು ಅವಳು ಆಮೇಲೆ ಏನೋ ಬರೀ ಐವತ್ ಲಕ್ಷ ಇನ್ನು ಅದೇ ಮುಂದಕ್ಕೆ ಪತ್ತಿನಿ ಆ ಇವಳ ಮದುವೆಗೆ ಒಡವೆ ಮಾಡ್ಸಿದ್ರಲ್ಲ ಎಷ್ಟು ಮಾಡ್ಸಿದದ್ದು ಅವ ಮುನ್ನೂರು ಗ್ರಾಮ್ ಚಿನ್ನ ಅಳಿನ್ ಒಂದು ಚೈನು ಒಂದು ಉಂಗ್ರ ಒಂದು ಅದೆಲ್ಲ ಸೇರಿ ಒಂದು ಮೂವತ್ತು ಲಕ್ಷ ಅದ್ರಲ್ಲೂ ಒಂದು ಅರ್ಧ ಭಾಗ ಹಾಕಿಲ್ಲ ಏ ಅದು ಬಿಡವ ಈಗ ನಮ್ದು ಗದ್ದೆ ಮೇಲೆ ಅಟ್ಟಿ ಮೇಲೆಲ್ಲ ಸಹ ಸಲೋನ್ ಫಾನು ಮಾಡ್ಕೊಬಿಟ್ಟ ಮೇಲೆ ಒಂದು ಹದಿನೈದು ಲಕ್ಷ ಸಹ ನಮ್ಮ ತೀಟ ಮಾಡ್ಕೊಂಡಿದ್ಮೇ ಇವಳಿಗೆ ಬಾಣ್ತಾನ ಕಬ ಮಾಡೋದು ಅದು ಮೂರೈ ಕೃತಿ ಕಮ್ಮ ಕತ್ತಳದು ಬಾಣ್ತನಕ್ಕೆ ಅದಾದ್ಮ್ಯ ಇವಳ್ದು ಮದ್ವೆ ಮುಂಜಿ ಕಾರ್ಯಕ್ರಮ ಅವು ಇವು ನೆರಬಿ ಎಲ್ಲಾನು ಮಾಡ್ದಾಗ ಸುಮಾರಾಗೆ ಆಯ್ತು ಎಲ್ಲಾನು ಸೇರಿ ಗದ್ದೆ ಆಮ್ಯಾಕೆ ಎಲ್ಲಾನು ನಮ್ಮ ಹಠ ತಿಂದು ಎಕ್ಕ ಹಾಕುದು ಅವ್ರು ಚಿನ್ನ ಅವ್ಳ ಮದುಗ ಮದುವೆ ಇದ್ಮಾರದು ಎಲ್ಲಾನು ಸೇರಿ ಮಿನಿಮಮ್ ಒಂದು ಒಂದೂವರೆ ಕೋಟಿ ಆಗಲ್ದೆ ಸರಿ ಸರಿ ಓಲೆ ಅದು ನೀನೋಸಿಯಾದೆ ಲ್ಯಾಕ್ ಆಗ್ಮ ಆಮಲೇ ಇವ ಮೊದವೆ ಮಾಡಿ ಕಳ್ಸ್ಕೊಡುವಾಗ ಹೆಡ್ ಹಸ ಹೊರದಲ್ಲ ಜೊತೆಗೆ ಒಂದು ಯೋಹಾ ಆಸನ್ ಕೂಡಲೇ ನೆನಪಾಯ್ತು ನೋಡಿ ನನಗೆ 4 ಗಂಟೆ ಬಸ್ ಹೋಗಿಬಿಡ್ತಿತಿ 5 ಗಂಟೆ ಡೈರಿ ಬಂದ್ಬಿಡ್ತಿತಿ ನಾನು ಮಾತಾಡ್ಕೊಂತ ಮಾತಾಡ್ಕಂತ ಕೂತ್ಕೊಂಡು ಬರ್ಲೇ ಬರ್ಲೇ ಅಲ್ಲ ಬೈಲಿ ಬಾಗ ಗುಡ್ಡಮೋ ಮುಗ ಬೆಣೆ ತೂಗಸ್ಕ ಬಂದಿದಲ್ಲ ತೂಗಸ್ಕ ಬಂದಂತ ಅಕ್ಕ ಬಾ ಬೇಡವಾ ಅವನಿಗೆ ತಾಯಸೈ ತಿನ್ಸು ದಪ್ಪಾಗಿ ಇನ್ಸು ಆ ಸರಿ ನಡಿ ಆ यार यारे भागा <laughs> <laughs>